ಸ್ನೇಹಿತರೆ ನಮಸ್ಕಾರ. ಅದು ಸಾವಿರದ ಆರುನೂರ ಎಂಬತ್ತೊಂಬತ್ತರ ಮಾರ್ಚ್ ಹತ್ತರ ಸಮಯ. ಇವತ್ತಿನ ಅಹಮದ್ನಗರ ಬಳಿ ಇರುವ ಬಹುದುರ್ಗಡ ಕೋಟೆಯಲ್ಲಿ ಮೊಘಲರ ಭಾರೀ ಸೇನೆ ನೆರೆದಿತ್ತು. ಅಲ್ಲಿ ಮೊಘಲ್ ಸಾಮ್ರಾಟ ಔರಂಗಜೇಬನಿದ್ದ, ಅವನ ಮಕ್ಕಳಿದ್ರು. ಅವರೆಲ್ಲರ ಮುಂದೆ ನಿಂತಿದ್ದವನೇ ಮರಾಠರ ಹುಲಿ ಛತ್ರಪತಿ ಶಿವಾಜಿಯ ಪುತ್ರ sambhajimaharaj. ಅಲ್ಲಿ ಅವತ್ತು ಔರಂಗಜೇಬ ಸಂಭಾಜಿಯ ಮುಂದೆ ಒಂದು ಆಪ್ಷನ್ ಅನ್ನ ಇಟ್ಟಿದ್ದ. ನೀನು ಇಸ್ಲಾಂ ಧರ್ಮಕ್ಕೆ ಸೇರೋದಾದ್ರೆ ನಿನ್ನನ್ನ ಬಿಟ್ಟು ಬಿಡ್ತೇನೆ, ಇಲ್ಲವಾದ್ರೆ ನಿನ್ನ ಸಾವು ಎಷ್ಟು ಭಯಾನಕವಾಗಿರುತ್ತೆ ಅನ್ನೋದನ್ನ ಹೇಳೋದಕ್ಕೆ ನನಗೂ ಕೂಡ ಸಾಧ್ಯವಿಲ್ಲ ಅನ್ನೋ ಮಾತುಗಳನ್ನ ಆಡಿದ್ದ. ಆ ಸಂದರ್ಭದಲ್ಲಿ ಅಲ್ಲಿ ಸಂಭಾಜಿ ಅಲ್ಲದೆ ಬೇರೆ ಯಾರಾದರೂ ಇದ್ದಿದ್ರೆ ಔರಂಗಜೇಬನ ಮಾತನ್ನ ಒಪ್ಪಿಬಿಡ್ತಿದ್ರೇನೋ. ಆದರೆ ಅಲ್ಲಿ ಇದ್ದವನು ಛತ್ರಪತಿ ಶಿವಾಜಿಯ ಮಗ. ಅದು ಹೇಗೆ ತಾನೇ ಮೊಘಲ್ ಸಾಮ್ರಾಟನ ಮಾತು ಒಪ್ಪಿಯಾನು? ಹೀಗಾಗಿ ನಿನ್ನ ಮಾತಿಗೆ ಬೆಲೆ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಂದು ಬಿಟ್ಟಿದ್ದ ಸಂಭಾಜಿ. ಅಷ್ಟೇ, ಮೊಘಲ್ ಸೈನಿಕರು ಸಂಭಾಜಿಯನ್ನ ಚಿತ್ರ ವಿಚಿತ್ರವಾಗಿ ಹಿಂಸಿಸೋದಕ್ಕೆ ಶುರು ಮಾಡಿದ್ರು. ಒಂದು ರಾತ್ರಿವಿಡೀ ಅವನನ್ನ ಪರಿಪರಿಯಾಗಿ ಕಾಡಿದ್ರು. ಅವನ ಕಣ್ಣುಗಳನ್ನ ಕಿತ್ತು ನಾಲಿಗೆಯನ್ನ ಸೀಳಿದ್ರು. ಕೈಕಾಲುಗಳಲ್ಲಿನ ಉಗುರುಗಳನ್ನ ಕಿತ್ತು ಹಾಕಿದ್ರು. ಅವನ ದೇಹದ ಚರ್ಮವನ್ನ ಸುಲಿದು ಬಿಟ್ರು. ಅಷ್ಟೇ ಅಲ್ಲ, ವ್ಯಾಘ್ರನಕ ಅನ್ನೋ ಆಯುಧದಿಂದ ಸಂಭಾಜಿಯ ದೇಹವನ್ನ ಸೀಳು ಹಾಕಿದ್ರು. ಇಷ್ಟಾದರೂ ಸಂಭಾಜಿ ಮಾತ್ರ ಔರಂಗಜೇಬನ ಮುಂದೆ ತಲೆಬಾಗಲಿಲ್ಲ. ಅವನ ದೇಹ ಚಿತ್ರಹಿಂಸೆಯನ್ನ ತಾಳಲಾರದೆ ನೆಲಕ್ಕೆ ಒರಗಿತು. ಆದರೂ ಕೂಡ ಸಂಭಾಜಿಯ ಉಸಿರು ಸ್ವರಾಜ್ಯವನ್ನೇ ಬಯಸುತ್ತಿತ್ತು, ಸ್ವಧರ್ಮದ ರಕ್ಷಣೆಗಾಗಿ ಪರಿತಪಿಸುತ್ತಿತ್ತು. ತನಗೆ ಮೊಘಲರು ಕೊಡ್ತಿರೋ ಒಂದೊಂದು ಚಿತ್ರಹಿಂಸೆ, ನೆಲಕ್ಕೆ ಬೀಳ್ತಿದ್ದ ಒಂದೊಂದು ಹನಿ ನೆತ್ತರು ಕೂಡ ಈ ನಾಡಿನ ಹಿಂದೂಗಳ ಸ್ವಾಭಿಮಾನವನ್ನ ಗಟ್ಟಿಗೊಳಿಸುತ್ತೆ, ಧರ್ಮನಿಷ್ಠೆಯನ್ನ ಅಚಲವಾಗಿಸುತ್ತೆ ಅಂದುಕೊಂಡಿದ್ದ ಸಂಭಾಜಿ. ಇಂತಹ ವೀರನ ವೀರಗಾಥೆಯನ್ನ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ಅಂದಿನ ಕಾಲದಲ್ಲಿ ದಕ್ಷಿಣದಲ್ಲಿ ಬಿಜಾಪುರ ಸುಲ್ತಾನರು ಹಿಡಿತ ಸಾಧಿಸಿದ್ರೆ ಉತ್ತರದಲ್ಲಿ ಮೊಘಲ್ ಸಾಮ್ರಾಟ ಔರಂಗಜೇಬ ಭಾರತದ ಬಹುತೇಕ ಭಾಗವನ್ನ ತನ್ನ ಆಡಳಿತದ ತೆಕ್ಕೆಗೆ ಹಾಕಿಕೊಂಡಿದ್ದ. ಅವತ್ತಿಗೆ ಹಿಂದೂ ಅಥವಾ ಇಲ್ಲಿನ ಸ್ಥಳೀಯ ರಾಜರು ಮೊಘಲರ ಸಾಮಂತರಾಗಬೇಕಿತ್ತು ಅಥವಾ ಅವರ ಕಣ್ಣಿಗೆ ಬೀಳದಂತೆ ಎಲ್ಲಾದರೂ ರಾಜ್ಯವನ್ನ ಕಟ್ಟಿಕೊಂಡು ಬದುಕಬೇಕಿತ್ತು. ಇಂತಹ ಸಂದರ್ಭದಲ್ಲಿ ಸನಾತನ ಧರ್ಮದ ಉಳಿವಿಗಾಗಿ ವಿಜಯನಗರದ ಸಾಮ್ರಾಜ್ಯದ ವೀರರ ನಂತರ ಹುಟ್ಟಿಕೊಂಡ ಮತ್ತೊಬ್ಬ ಮಹಾಚೇತನ ಅಂದರೆ ಅದು ಛತ್ರಪತಿ ಶಿವಾಜಿ. ಅಂತಹ ಶಿವಾಜಿಯ ಮಗನಾಗಿ ಹುಟ್ಟಿದ್ದೇ ಸಂಭಾಜಿ. ಮೊದಮೊದಲು ತಂದೆಯನ್ನ ರಾಜ್ಯದ ಪಟ್ಟಾಭಿಷೇಕಕ್ಕಾಗಿ ವಿರೋಧಿಸಿದ್ದ ಸಂಭಾಜಿ ಮಾರುವೇಷದಲ್ಲಿ ದೇಶ ಸುತ್ತಿದ್ದ. ಸಂಭಾಜಿಗೆ ತನ್ನ ತಂದೆ ಯಾರಿಗಾಗಿ ಇಷ್ಟೆಲ್ಲ ಕಷ್ಟಪಟ್ಟ ಅನ್ನೋದು ಅರ್ಥವಾಗಿತ್ತು. ಅದೇ ಸಮಯದಲ್ಲಿ ಪುರಾನ್ಪುರ್ ಕೋಟೆಯಲ್ಲಿ ಮೊಘಲರ ಸರದಾರ ಕರಾಖಾನ್ ಎಂಬುವವನು ಹಿಂದೂಗಳ ತಲೆಗೂದಲನ್ನ ಬೆಳೆಸೋದರ ಮೇಲೆ ಜಿಜಿಯಾ ಎಂಬ ತೆರಿಗೆಯನ್ನ ಹಾಕೋದನ್ನ ಶುರು ಮಾಡಿದ್ದ.
ಅಷ್ಟೇ ಅಲ್ಲದೆ ಈ ಕರಾಖಾನ್ ನೂರಕ್ಕೂ ಹೆಚ್ಚು ದೇವಾಲಯಗಳನ್ನ ನಾಶ ಮಾಡಿದ್ದ. ಹಿಂದೂಗಳಿಂದ ಹಿಂದೂ ದೇವಸ್ಥಾನಗಳಿಂದ ಕೂಡಿಟ್ಟ ಹಣವನ್ನ ಕರಾಖಾನ್ ಪುರಾನ್ಗಡ ಕೋಟೆಯಲ್ಲಿ ಇಟ್ಟಿದ್ದ. ವಿಷಯ ತಿಳಿದ ಸಂಭಾಜಿ ಆ ಕೋಟೆ ಮೇಲೆ ದಾಳಿ ಮಾಡಿ ಅಲ್ಲಿದ್ದ ಹಣವನ್ನೆಲ್ಲ ವಾಪಸ್ ತೆಗೆದುಕೊಂಡು ಬಿಡ್ತಾನೆ. ಇಷ್ಟೇ ಅಲ್ಲದೆ ಸಂಭಾಜಿ ಮೊಘಲರ ನಿಕಟವರ್ತಿಗಳಾದ ಪೋರ್ಚುಗೀಸರು, ಬ್ರಿಟಿಷರ ಮೇಲೂ ದಾಳಿ ಮಾಡಿದ್ದ. ಅವತ್ತಿಗೆ ಪೋರ್ಚುಗೀಸರ ಹಿಡಿತದಲ್ಲಿದ್ದ ಗೋವಾದಲ್ಲಿ ವಿಪರೀತ ಮತಾಂತರಗಳು ನಡೆಯತೊಡಗಿದ್ವು. ಸಾವಿರದ ಐನೂರ ನಲವತ್ತರ ಸಮಯದಲ್ಲಿ ಗೋವಾಗೆ ಬಂದಿದ್ದ ಫ್ರಾನ್ಸಿಸ್ ಜೇವಿಯರ್ ಅನ್ನೋ ಪಾದ್ರಿ ಅತ್ಯಂತ ಘೋರ ಶಿಕ್ಷೆ ನೀಡೋದರ ಮೂಲಕ ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಳಿಸುತ್ತಿದ್ದ. ಇವತ್ತಿನ ಶಾಣ್ಯ ಅಂತ ಕರೆಸಿಕೊಳ್ಳುವ ಜನ ಕ್ರೈಸ್ತ ಧರ್ಮಕ್ಕೆ ಅಡ್ಡ ಬರ್ತಾರೆ ಅನ್ನೋ ಕಾರಣಕ್ಕೆ ಅವರನ್ನ ಸಮುದ್ರದ ನಟ್ಟ ನಡುವೆ ನೀರಲ್ಲಿ ಮುಳುಗಿಸಿ ಕೊಲ್ಲಲಾಗ್ತಿತ್ತು. ಹೀಗಾಗಿನೇ ಸಂಭಾಜಿ ಅವರ ವಿರುದ್ಧ ದಾಳಿಗೆ ಮುಂದಾಗಿದ್ದ ಅಂತ ಹೇಳಲಾಗುತ್ತೆ. ಆದರೆ ಇಲ್ಲಿ ಕೂಡ ಮೊಘಲರ ಸೇನೆ ಧಾವಿಸಿ ಬಂದಿದ್ರಿಂದ ಸಂಭಾಜಿ ತನ್ನ ಮುತ್ತಿಗೆಯನ್ನ ಹಿಂಪಡೆಯಬೇಕಾಯಿತು. ಸಾವಿರದ ಆರುನೂರ ಎಂಬತ್ತರಲ್ಲಿ ಬ್ರಿಟಿಷರ ಮೇಲೆ ದಾಳಿ ಮಾಡಿದ ಸಂಭಾಜಿ ಅಲ್ಲಿಂದ ಗನ್ ಪೌಡರನ್ನ ವಶಪಡಿಸಿಕೊಂಡು ಕೈತಪ್ಪಿ ಹೋಗಿದ್ದ ಪ್ರತಾಪಗಡ ಹಾಗೂ ಸಾಕಷ್ಟು ಕೋಟೆಗಳನ್ನ ಮೊಘಲರಿಂದ ಮತ್ತೆ ಗೆದ್ದುಕೊಳ್ತಾನೆ. ಹೀಗೆ ಸಂಭಾಜಿ ದಕ್ಷಿಣ ಭಾರತದಲ್ಲಿ ಹಿಡಿತ ಸಾಧಿಸುತ್ತಿದ್ದ. ಇದನ್ನ ನೋಡಿದ ಔರಂಗಜೇಬ ಈತನನ್ನ ಮಟ್ಟ ಹಾಕಕ್ಕೆ ಭರ್ಜರಿ ತಂತ್ರವನ್ನೇ ಹೆಣಿತಾನೆ. ಸಾವಿರದ ಆರುನೂರ ಎಂಬತ್ತೇಳರಲ್ಲಿ ವಾಯುವ್ಯದಲ್ಲಿ ನಡೆದ ಯುದ್ಧದಲ್ಲಿ ಮರಾಠರ ಸೇನೆ ಮೊಘಲರ ವಿರುದ್ಧ ಸೋತಿದ್ದು ಸಂಭಾಜಿಯನ್ನ ಸಾಕಷ್ಟು ಕಂಗಾಲಾಗುವಂತೆ ಮಾಡ್ತು. ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ಸಂಭಾಜಿಯ ಜೊತೆಗಿದ್ದವರೇ ದ್ರೋಹಕ್ಕೆ ಮುಂದಾದ್ರು. ಸಂಭಾಜಿ ತನ್ನ ಸಹಚರರೊಂದಿಗೆ ಸಂಗಮೇಶ್ವರದಲ್ಲಿ ಇದ್ದಾಗ ಮೊಘಲರು ದಾಳಿ ಮಾಡ್ತಾರೆ. ಅಲ್ಲಿ ಮರಾಠ ಹುಲಿಯನ್ನ ಹಿಡಿಯೋದ್ರಲ್ಲಿ ಮೊಘಲ್ ಸಾಮ್ರಾಟ ಔರಂಗಜೇಬ ಯಶಸ್ವಿಯಾಗ್ತಾನೆ. ಸಂಭಾಜಿಯನ್ನ ಸೆರೆ ಹಿಡಿದ್ರೂ ಕೂಡ ಆತನನ್ನ ಸಾಯಿಸೋದಕ್ಕೆ ಔರಂಗಜೇಬ ಮುಂದಾಗ್ಲಿಲ್ಲ. ಬದಲಾಗಿ ಯಾವಾಗಲೂ ತನ್ನ ಪ್ರತಿಸ್ಪರ್ಧಿಯಾಗಿ ನಿಲ್ಲುತ್ತಿದ್ದ ಮರಾಠ ಸಾಮ್ರಾಜ್ಯವನ್ನ ತನ್ನತ್ತ ಸೆಳೆಯಲು ಸಂಭಾಜಿಗೆ ಇಸ್ಲಾಂ ಧರ್ಮಕ್ಕೆ ಮತಾಂತರವಾದ್ರೆ ತನ್ನ ಮಗಳನ್ನ ಕೊಡುವುದಾಗಿ ಆಫರ್ ನೀಡಿದ್ದ. ಸ್ನೇಹಿತರೆ, ಅವತ್ತೇನಾದ್ರೂ ಸಂಭಾಜಿ ಪ್ರಾಣದ ಭಯಕ್ಕೋ ಸಾಮ್ರಾಜ್ಯದ ಆಸೆಗೋ ಔರಂಗಜೇಬನ ಮಾತನ್ನ ಕೇಳಿಬಿಟ್ಟಿದ್ರೆ ಇವತ್ತು ಮರಾಠ ಸಾಮ್ರಾಜ್ಯ ಹಾಗೂ ಅನೇಕ ಹಿಂದೂಗಳು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ತಿದ್ರು. ಆದರೆ ಸಂಭಾಜಿ ಔರಂಗಜೇಬನ ಆಹ್ವಾನಗಳನ್ನ, ಆಮಿಷಗಳನ್ನ ಸಂಪೂರ್ಣವಾಗಿ ತಿರಸ್ಕರಿಸಿಬಿಡ್ತಾನೆ. ಆದರೆ ಸಂಭಾಜಿ ಧರ್ಮನಿಷ್ಠೆಯನ್ನ ಮೆರೆದು ತನಗೆ ಕೊಟ್ಟ ಚಿತ್ರಹಿಂಸೆಯನ್ನ ಅನುಭವಿಸಿ ತನ್ನ ತಂದೆ ಶಿವಾಜಿ ಮಹಾರಾಜರ ಉದ್ದೇಶವನ್ನ ಈಡೇರಿಸುವುದಕ್ಕಾಗಿ ತನ್ನ ಬದುಕನ್ನೇ ಬಲಿಕೊಟ್ಟ. ಇಂತಹ ವೀರನ ಬಗ್ಗೆ ನೀವೇನು ಹೇಳ್ತೀರಾ? ಕಮೆಂಟ್ ಮಾಡಿ. ಧನ್ಯವಾದಗಳು.